ಮುನಿ ಅರೆಸ್ಟ್ ಆದ್ಮೇಲೆ ಗೊತ್ತಾಗ್ತಾ ಇದೆ. ಕಾರಣ ಹೇಳ್ತೀನಿ ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತೇ ಇದೆ, ಎ ತರ್ಟೀನ್ ದೀಪಕ್ ಅಂತ ಮುನಿ ಅಕ್ಕನ ಮಗ ಅವನು. ಮಾಹಿತಿಗಳ ಪ್ರಕಾರ ರೇಣುಕಾಸ್ವಾಮಿನ ಕೊಲೆ ಮಾಡಿದ್ದು darshan ಅಲ್ಲ. darshan ಒಂದ್ ಎರಡೆಟ್ಟು ಹೊಡೆದಿರ್ಬೋದು, ಆದರೆ darshan ಹೊಡಿಯಕ್ ಮುಂಚೆನೇನೆ ಅವನನ್ನ ನೈಂಟಿ ನೈನ್ ಪರ್ಸೆಂಟ್ ಪ್ರಾಣ ತೆಗೆದುಹಾಕಿದ್ದು ದೀಪಕ್. ಯಾರು? ಮುನಿ ಅಕ್ಕನ ಮಗ. ಯಾರು ಇನ್ಸ್ಟ್ರಕ್ಷನ್ ಮೇಲೆ ಮಾಡ್ದ ಇದನ್ನ? ಮುನಿ ಇನ್ಸ್ಟ್ರಕ್ಷನ್ ಮೇಲೆ ಮಾಡ್ದ. ಮುನಿಗೆ ಏನಾಗ್ಬೇಕಾಗಿತ್ತು? darshan darshan ಮಟ್ಟ ಹಾಕ್ಬೇಕಾಗಿತ್ತು. ಯಾಕೆ ಮಟ್ಟ ಹಾಕ್ಬೇಕಾಗಿತ್ತು? ಮುನಿ ಬಿಜೆಪಿ ಬಿಜೆಪಿ ವಿರುದ್ಧವಾಗಿ, ಕುಮಾರಸ್ವಾಮಿ ವಿರುದ್ಧವಾಗಿ ಮಂಡ್ಯದಲ್ಲಿ ಇವನು ಹೋಗಿ ಕ್ಯಾನ್ವಾಸ್ ಮಾಡಿದ್ದ. ಈ ತಿಕ್ಲ darshan ಇವನ್ ಏನು ಗೊತ್ತಾಗಲ್ಲ, ಹುಡುಗಾಟ, ಈಗಲೂ ಹುಡುಗಾಟ ಹಿಂಗ್ ತೋರ್ಸ್ಕೊಂಡ್ ಹೋಗ್ತಾನೆ, ಹುಚ್ಚ ಇವನು. ವಿಜಯಲಕ್ಷ್ಮಿ ಆ ಜೈಲ್ಗೆ ಹೋಗಿ ಬುದ್ಧಿ ಹೇಳು ತಾಯಿ ಇವನಿಗೆ, ನಿಜವಾಗ್ಲೂ ಹುಚ್ಚ. ಏಯ್, ಮಾಡಿದಿರ ಕೊಲೆನ ಯಾಕೋ ಮೈ ಮೇಲೆ ಹೇಳ್ಕಂತಿದ್ಯಾ darshan? ಯಾರಿಗೋಸ್ಕರನ ಈ ತ್ಯಾಗ? ಆ ಅಯ್ಯೋ ದೇವ್ರೆ. ಆಮೇಲೆ ಇದನ್ನೆಲ್ಲ ಮಾಡಕ್ಕೆ ಮುನಿ ಸೆಂಟ್ರಲ್ ಗೌರ್ಮೆಂಟಿನ ಮಿನಿಸ್ಟರ್ನ ಪ್ರೆಷರ್ನ ನಮ್ಮ ಪೊಲೀಸರ ಮೇಲೆ ಬಳಸಿದಾನೆ. ಪೊಲೀಸರು, ಹಿರಿಯ ಅಧಿಕಾರಿಗಳು ಕ್ಲಬ್ ಅಲ್ಲಿ ಮಾತಾಡಿದ್ದಾರೆ.